ಇದು ನೋಡಿ ಬಿಳಿ ಕೇಪುಳ ಅಥವಾ ಇದಕ್ಕೆ ಹೊಳೆ ದಾಸವಾಳ ಅಂತೀವಿ, ಹಾಗೆ ಕಿಸ್ಕಾರ ಹೂವು ಅಂತ ಕೂಡ ಹೇಳ್ತಾರೆ. ನಾವಿದಕ್ಕೆ ಹೊಳೆ ದಾಸವಾಳ ಅಥವಾ ಕೇಪುಳ ಹೂವು ಅಂತ ಹೇಳ್ತೇವೆ. ಇದರಿಂದ ಒಂದು ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ದೇಹಕ್ಕೆ ತಂಪು ಕೊಡುತ್ತೆ. ಹಾಗೆ ಇದನ್ನು ಸೇವಿಸೋದ್ರಿಂದ ಪಿತ್ತ ಕೂಡ ಕಡಿಮೆ ಆಗುತ್ತೆ. ಇದರ ಹೂವನ್ನು ತೆಕ್ಕೊಳ್ತಾ ಇದ್ದೇನೆ. ಇದರ ಎಳೆಯ ಚಿಗುರೆಲೆಯನ್ನು ಕೂಡ ನಾವು ಹಾಕ್ಕೋಬಹುದು. ಇದರಲ್ಲಿ ಇನ್ನು ಕೆಂಪು ಜಾತಿ ಒಂದಿರುತ್ತೆ, ಅದು ಕೂಡ ತುಂಬ ಒಳ್ಳೆಯದು. ಹೂವು ಸ್ವಲ್ಪ ಕಡಿಮೆ ಇದ್ದರೆ ನಾವು ಈ ರೀತಿ ಚಿಗುರೆಲೆ ಕೂಡ ಹಾಕ್ಕೋಬಹುದು. ಜೊತೆಗೆ ಒಂದು ಮೆಣಸನ್ನು ಸಹ ತೆಗೆದುಕೊಳ್ತೇನೆ. ನೋಡಿ, ಇಷ್ಟು ಸಿಕ್ತು ನಮಗೆ ಇವತ್ತಿನ ತಂಬಳಿಗೆ ಸಾಕು. ನಾನೀಗ ಒಂದು ಚಿಕ್ಕ ಬಾಣಲೆ ಇಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಈ ಕೇಪಳದ ಹೂವು ಮತ್ತು ಎಲೆಯನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೆ, ಇದನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಮೆಣಸನ್ನು ಸಹ ಹಾಕ್ತಾ ಇದ್ದೇನೆ. ಕಾಳು ಮೆಣಸನ್ನು ಸಹ ಸೇರಿಸ್ಕೋಬೋದು. ಇವುಗಳನ್ನು ಸ್ವಲ್ಪ ಹುರ್ಕೋಬೇಕು. ಇದಕ್ಕೆ ಜಾಸ್ತಿ ಟೈಮೇನು ತಗೊಳ್ಳಲ್ಲ, ಬೇಗನೆ ಬಾಡಿ ಬಿಡುತ್ತೆ ನೋಡಿ. ಇದೇ ರೀತಿ ನಾವು ಕೆಂಪು ಕೇಪುಳದ ಹೂವಿಂದ ಸಹ ಮಾಡಬಹುದು. ನೋಡಿ, ಇಷ್ಟು ಬಾಡಿದ ನಂತರ ನಾವು ಸ್ವಲ್ಪ ತೆಂಗಿನ ತುರಿ ಹಾಕ್ಕೋಬೇಕು. ತೆಂಗಿನ ತುರಿ ಹಾಕಿದ ನಂತರ ನಾವು ಗ್ಯಾಸ್ ಆಫ್ ಮಾಡಿ ಇದನ್ನು ತಣಿಯಲಿಕ್ಕೆ ಬಿಡೋಣ. ನೋಡಿ, ಈಗ ತಣ್ಣಗಾಗಿದೆ. ಈಗ ಇದನ್ನು ನಾವು ರುಬ್ಕೋಬೇಕು. ನಾನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ಕಡ್ದ ಮಜ್ಜಿಗೆಯನ್ನು ಸೇರಿಸ್ತಾ ಇದ್ದೇನೆ. ಮಜ್ಜಿಗೆ ತುಂಬ ಹುಳಿಯಾಗಿರಬಾರ್ದು, ಇವತ್ತಿನ ಮಜ್ಜಿಗೆ ಹಾಕಿದ್ರೇ ಒಳ್ಳೆಯದು. ತಂಬುಳಿ ಸ್ವಲ್ಪ ತೆಳ್ಳಗಿರಬೇಕು. ಈಗ ತುಪ್ಪದಲ್ಲಿ ಸ್ವಲ್ಪ ಜೀರಿಗೆಯನ್ನು ಒಗ್ಗರಣೆ ಮಾಡಿ ಹಾಕ್ತಾ ಇದ್ದೇನೆ.
ಯಾವುದೇ ಅಡುಗೆಗಾದರೂ ನಾವು ಒಗ್ಗರಣೆ ಮಾಡಿದ ತಕ್ಷಣ ಮುಚ್ಚಬೇಕು. ನೋಡಿ, ಈಗ ತಂಬುಳಿ ರೆಡಿ ಆಯಿತು. ಇದನ್ನು ನಾವು ಅನ್ನದ ಜೊತೆಗೆ ಹಾಕಿ ಊಟ ಮಾಡಬಹುದು, ಹಾಗೆ ಕುಡಿಬಹುದು. ಇನ್ನಷ್ಟು ಇಂತಹ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.